ಫುಲ್ ಅವಾಜ್ ಆಗ್ತಾರೆ ನಮ್ಗೆ ಯಾವಾಗೇ ಬಂದ್ರು. ಯಾರು ಹೊಡೆದ್ರು? ನಾನು ಅನ್ಕೊಂಡಿದ್ದೆ, ಏ ಬಿಡು ಏನು ಇಲ್ಲಿ ಬ್ಲಾಗರ್ಸ್ ಯಾರೋ ಇದ್ರು. ಕಿರಿಕ ಹೊಟ್ಟೈತೆ. ಆರ್ಟ್ ಬಿಲ್ಡರ್ಸ್ ಇಂಟೀರಿಯರ್ಸ್ನ ಕಾಂಟ್ಯಾಕ್ಟ್ ಮಾಡಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇದನ್ನೇ ಎಲ್ಲರೂ ಪ್ರತಿಯೊಬ್ಬರು ರೀಮೆನ್ಷನ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ ಫೋನ್ ಮಾಡಿಲ್ಲ, ಬರ್ತಾನೆ ಇರಲಿಲ್ಲ ಇವತ್ತು. ಏನಕ್ಕೆ ಬಂದಲ್ಲ? Hi guys, welcome to Tuntatagang YouTube channel. Guys, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನನ್ನ ತಂಗಿ, ನನ್ನ ಮುದ್ದಿನ ತಂಗಿ ಏನು ಮಾಡ್ತಾಳೆ ನೋಡೋಣ. ಏನೇ ಮಾಡ್ತಿದ್ಯಾ? ಏನೇ ಮಕ್ಕ?
ಯಾರಲ್ಲ ಅವಳು ಹುಡುಗಿ? Devva ತರ ಅವಳೆ.
ಯಾರು ಹೊಡೆದ್ರು? ಮಕ್ ಮಕ್ ಸರ ಹೊಡೆದವ್ರೆ. ರುಚಿ ಇದ್ದಂಗೆ ಹೊಡೆದ ತಂಗಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಬೀಟ್ರೂಟ್ ಪಲ್ಯ, ವಾವ್, ನನ್ನ ಫೇವ್ರೇಟು. ಚಪಾತಿ ಮಾಡ್ತಾಳೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಗಾಡ್ ಗಾಡ್.
ನಿತಿ, ನಾನು ಇರಿಟೇಟ್ ಮಾಡ್ಬೇಡ ನಿತಿ, ಬೆಳಬೆಳಗ್ಗೆನೆ.
ತಂಗಿ ಹುಚ್ಚಿ. ಗೈಸ್, ಬೆಳಗ್ಗೆ ನಿತಿನ್ ಗೌಡ ಅವ್ರ ತಮ್ಮ ಮನೆಗೆ ದರ್ಶನ ಕೊಟ್ಟಿದ್ದಾನೆ. ಏನಕ್ಕೆ ಬಂದಲ್ಲ? ಏನಕ್ಕೆ ಬಂದೆ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹೇಗೆ ಗೈಸ್, ಫ್ರೆಶ್ ಅಪ್ ಆಗಿ ಸಿಗೋಣ, ಬಾಯ್. ಗೈಸ್, ರೆಡಿಯಾಗಿದ್ದೀನಿ. ಇದೇ ನನ್ನ ಶರ್ಟು, ಇದೇ ನನ್ನ ಪ್ಯಾಂಟು. ಬೆಡ್ರೂಮೆಲ್ಲ ಸ್ವಲ್ಪ ಗಲೀಜು ಗಲೀಜಾಗಿದೆ. ಇವಾಗ ನಾವು ಸೈಟ್ ಹತ್ರ ಹೋಗಿ ಬರೋಣ ಒಂದು ರೌಂಡು. ಸೈಟ್ ಹತ್ರ ಹೋಗಿ ಬಂದ ತಕ್ಷಣ ನಿಶಾ ಬ್ರೇಕ್ಫಾಸ್ಟ್ ಮಾಡಿರ್ತಾಳೆ. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಗಾಯ್ಸ್, ನಮ್ಮಮ್ಮ ಎದ್ಬಿಟ್ಟಿದ್ದಾರೆ. ಮಮ್ಮ, good morning. Guys, breakfast chapati beetroot ಪಲ್ಯ ಬಂದಿದೆ, ತಿನ್ಬಿಟ್ಟು ಸಿಗೋಣ. ಗಾಯ್ಸ್, ಸೈಟ್ ಹತ್ರ ಹೋಗಿ ಬರೋಣ. ನನ್ನ ಗಾಡಿ ಆ್ಯಕ್ಟಿವಾ ಹೋಗಿ ಬರೋಣ. ರೇ ಕಾಪಾಡಪ್ಪ, ಒಳ್ಳೇದಾಗ ಮಾಡಪ್ಪ. ಓಕೆ ಗಾಯ್ಸ್, ಸೈಟ್ ಹತ್ರ ಸಿಗೋಣ. ಗಾಯ್ಸ್, ಇದೇ ನಮ್ಮ ಕನ್ಸ್ಟ್ರಕ್ಷನ್ ಬಿಲ್ಡಿಂಗು. ಸಂಭ್ರಮ್ ಕಾಲೇಜ್ ಹತ್ರ ಇರೋದು, ಮುನೇಶ್ವರ ಲೇಔಟ್ ಅಂತ. ಇದು G+3 ground first rented ಥರ ಮಾಡಿದ್ದಾರೆ. ಒಂದು ಪಾರ್ಕಿಂಗು 1 BHK, first 2 BHK, ಅದಾದಮೇಲೆ ಡೂಪ್ಲೆಕ್ಸ್ ಮಾಡಿದ್ದಾರೆ. ಇನ್ನೊಂದು ವಿಡಿಯೋದ ಕಂಪ್ಲೀಟಾಗಿ ಹಿಂಗೆ ಹಿಂಗೆ ಏನೇನಿದೆ ಅಂತ ನೀಟಾಗಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಜಸ್ಟ್ ಗೊತ್ತಾಗಲಿ ನಿಮಗೂ ಅಂತ, ಎಲ್ಲೆಲ್ಲಿ ಕೆಲಸ ನಡೀತಿದೆ ಅಂತ. ನೆಕ್ಸ್ಟು ಕಂಪ್ಲೀಟಾಗಿ ವಿತ್ ಸೈಜ್ ಎಷ್ಟೆಷ್ಟು ಡೈಮೆನ್ಷನ್ ಇದೆ ಅಂತ ಪ್ರಾಪರ್ ವಿಡಿಯೋ ಮಾಡಿ ತೋರಿಸ್ತೀನಿ. ನಾವು ಮೊನ್ನೆ ಮೋಲ್ಡ್ ಹಾಕಿದ್ವಿ, ಮತ್ತು ಕ್ಯೂರಿಂಗ್ ಮಾಡಿದಾರೆ ಇಲ್ವೋ ಅಂತ ಚೆಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ.
ಹಾಕಿದ್ದಾರೆ ಗೈಸ್, ನೀರು ಹಾಕಿದ್ದಾರೆ ಗೈಸ್. ಇನ್ನೊಂದು, ನಾವು ಮೋಲ್ಡ್ ಹಾಕಾದ್ಮೇಲೆ ಮಿನಿಮಮ್ 15 ಡೇಸ್ ಕ್ಯೂರಿಂಗ್ ಬಿಡಿ. 15 ಟು 20 ಡೇಸ್ ಬಿಟ್ಟು 25 ಡೇಸ್ ಬಿಟ್ಟರು ಬೆಸ್ಟೇ, the best. ಯಾಕಂದರೆ ಕ್ಯೂರಿಂಗ್ ಮಾಡೋದ್ರಿಂದ ನಮ್ಮ ಬಿಲ್ಡಿಂಗ್ನ ಸ್ಟ್ರೆಂತ್, ಡ್ಯೂರಬಿಲಿಟಿ ತುಂಬ ಆಗುತ್ತೆ. ಯಾಕಂದರೆ ಯಾರೇ ಆಗಲಿ, ಯಾರೇ ನೀವು ಮನೆ ಕಟ್ಟೋರು, ಮುಂದೆ ಕಟ್ಟಬೇಕಾಗಿ ಆಗಿರೋರು ಯಾರೇ ಆದರೂ ಪರವಾಗಿಲ್ಲ, ಕ್ಯೂರಿಂಗ್ ಮಸ್ಟ್ ಆ್ಯಂಡ್ should ಮಾಡಿದ್ರೆ ನಾವು ಕಟ್ಟೋ ಬಿಲ್ಡಿಂಗ್ ಸ್ಟ್ರೆಂತ್, ಡ್ಯೂರಬಿಲಿಟಿ ತುಂಬ ಇರುತ್ತೆ. ಓಕೆನಾ? ಇದರ ಪಾದಿ ಥರ ಕಟ್ಬಿಟ್ಟು ಫುಲ್ ನೀರು ಬಿಡಿ. ಒಂದು 40 days, 30 days, 25 days ಬಿಟ್ಟರು ಬೆಸ್ಟ್. ಓಕೆನಾ ಗೈಸ್? ಈ ಸೈಟ್ದು ವಿಸಿಟ್ ಆಯಿತು. ಮೀನ್ಸ್ ಏನು ಮಾಡ್ತಾಯಿಲ್ಲ, ಕ್ಯೂರಿಂಗ್ ಬಿಟ್ಟಿದ್ದೀವಿ. ನಾಳೆ ಕಾಲಮ್ ಬಾಕ್ಸು, ಸ್ಟಾರ್ಟ್ರೆಲ್ಲ ಕೆಲಸ ಮಾಡ್ತೀವಿ. ತೋರಿಸ್ತೀನಿ ನಿಮಗೆ ಎವ್ರಿ ಡೇ ಏನೇನು ಮಾಡ್ತೀವಂತ. ನೆಕ್ಸ್ಟು ಇನ್ನೊಂದು ಸೈಟ್ ಇದೆ. ಇದು ಫೋರ್ತ್ ಕ್ರಾಸು, ಸೆಕೆಂಡ್ ಕ್ರಾಸಲ್ಲಿ ಪಟ್ಟಿ ಮಾಡ್ತಿದ್ದಾರೆ. ಸೊ ಅಲ್ಲೋಗಿ ನೋಡೋಣ ಬನ್ನಿ ಏನು ಮಾಡ್ತಿದ್ದಾರೆ. ಗಾಯ್ಸ್, ಇನ್ನೊಂದು ಬಿಲ್ಡಿಂಗ್ ಹತ್ರ ಬಂದಿದೆ. ಇದು ಅಷ್ಟೇ G+1 construction ಆಗಿರೋದು. ಇದು ಇದ್ದಿದ್ದು ಪ್ಲ್ಯಾನೇ ಬೇರೆ ಅವ್ರದ್ದು, ಡೂಪ್ಲೆಕ್ಸ್ ಮಾಡೋಣ ಅಂತ. ಸೊ ಸಮ್ ರೀಸನಿಂದ G+1 ಮಾಡಿದ್ದಾರೆ. ಈ ಪೇಂಟ್ರು ಬರಬೇಕಾಗಿತ್ತು, ಪೇಂಟ್ರು ಆಲ್ಟ್ ಆಗ್ತಾರೆ. ಮೀನ್ಸ್ ಪೇಂಟು, ಟೈಲ್ ಕೆಲಸ ಮಾಡೋದು ಸೈಟಲ್ಲಿ ಆಲ್ಟ್ ಆಗ್ತಾರೆ. ಒಂದು 2 ಡೇಸಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಾರೆ, ಇನ್ನೂ ಬಂದಿಲ್ಲ. ಫೋನ್ ಮಾಡೋಣ. ಫೋನ್ ಮಾಡಿದ್ದೆ, ಆನ್ the way ಬರ್ತಿದ್ದಾರೆ ಅಂತ ಹೇಳಿದ್ರು. ನೋಡಿ, ಪಟ್ಟಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆನ್ the way ಬರ್ತಿದ್ದಾರೆ. ಮೀನ್ಸ್ ಇವತ್ತೆಲ್ಲ ಬಂದು ಇಲ್ಲೇ ಶಿಫ್ಟ್ ಆಗಿ ಹೋಗ್ತಾರೆ. ಶಿಫ್ಟ್ ಆದರೆ ಅವ್ರಿಗೆ ಏನಾಗುತ್ತೆ, ಬೆಳಿಗ್ಗೆ ಬೇಗ ಎದ್ಬಿಟ್ಟು ಕೆಲಸ ಮಾಡಿ ಸ್ವಲ್ಪ ಬೇಗ ಬೇಗ ಕೆಲಸ ಆಗುತ್ತೆ ಮೀನ್ಸ್. ಸೊ ಬರಲಿ ಅವರು. ಪೇಂಟ್ರು ಬಂದರು, ಸ್ಟಾರ್ಟ್ ಮಾಡ್ತಾರೆ. ಮಾಡೋಣ, ಬೇಗ ಬೇಡ, ಲೋಡ್ ಹಾಕೋಣ. ಇದು ನಮ್ದು ಇನ್ನೊಂದು ಸೈಡ್ ಹೇಳೋದ್ನಲ್ಲ, ಸೈಡ್ ಹತ್ರ ಬಂದಿದ್ದೀವಿ, ತೋರಿಸ್ತೀನಿ. ಎರಡು ಸೈಡ್ ಸ್ಟಾರ್ಟ್ ಮಾಡಿದ್ದೀವಿ, 25 by 40. ತೋರ್ಸ್ಕೊಡ್ತಾ ಇದೀವಿ ನೋಡಿ ಇಲ್ಲಿ. ಕಾಲಮ್ ಬಾಕ್ಸು ಕೆಳಗಡೆ ಎಲ್ಲ ಶಿಫ್ಟ್ ಮಾಡ್ತಾ ಕಿರಿಕ ಹೊಟ್ಟೈತಿ. ಇದೊಂದು ಸೈಟು, ಅದೊಂದು ಸೈಟು. ಈ ಬಿಲ್ಡಿಂಗ್ ನೀಟಾಗಿ ವೀಡಿಯೋಸ್ ಬೇಕಂದ್ರೆ ಕಮೆಂಟ್ ಮಾಡಿ. ಒಂದೊಂದು ಬಿಲ್ಡಿಂಗ್ ನೀಟಾಗಿ ಯಾವ ಸೈಜು ಹೆಂಗೆ ಮಾಡಿದ್ವಿ ಅಂತ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆನಾ? ಅಲ್ಲಿದ್ದೆ, ಅಲ್ಲಿರೋ ಮೆಜರ್ಮೆಂಟೆಲ್ಲ ಚೆಕ್ ಮಾಡಬೇಕು, ಚೆಕ್ ಮಾಡಿ ಹೆಂಗೆ ಹೆಂಗೆ ಮಾಡಬೇಕಂತೆಲ್ಲ ತೋರಿಸಿ ಹೊರಗಡೆ ಬರ್ತೀನಿ. ನೋಡಿ, ಇದೊಂದು ಬಿಲ್ಡಿಂಗು 25 by 40 ಅದು. ಇದು ಇನ್ನೊಂದು ಬಿಲ್ಡಿಂಗು 15 by 40, ಎರಡು ಬಿಲ್ಡಿಂಗ್ ಗೈಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಂಥ ಕಚಡ ಅಂದರೆ, ಸುಮ್ಮನೆ ಬಂದು ರೆಸ್ಟ್ ಮಾಡ್ತಾಯಿದ್ದೀನಿ. ಊಟಕ್ಕೆ ಬಂದೆ ಮಧ್ಯಾಹ್ನ, ಒಂದು 5 ನಿಮಿಷ ಮಲ್ಕೊಳ್ಳೋಣ ಅಂತ ರೆಸ್ಟ್ ಮಾಡ್ತಾಯಿದ್ರೆ ಎದುರ್ಸಕ್ಕೆ ನನಗೆ ಎದುರ್ಸಕ್ಕೆ ಬರ್ತಾಳೆ. ಏನು ಅನ್ಕೊಂಬಿಟ್ಟವಳು ನನ್ನ. ಏಯ್.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಗಾಬರಿ ಆಗ್ಬಿಟ್ಲು. ಹೆಂಗಿತ್ತು?
ಥು, ನಿನ್ ಜನ್ಮಕ್ಕೆ ಹೋಗು.
ಊಟ ಕೊಡಕ್ಕೆ ಕೇಳಿದ್ದೆ, ಊಟ ಹಾಕೋ ಟೈಮಲ್ಲಿ ಹಿಂದೆ ಹೋಗಿ ಬ್ಯಾ ಅಂತ ಅಂದ್ಬಿಟ್ಟಿದ್ದೆ. ಏನಿದು? ಏನು ತರಕಾರಿ ಸಾರು ಇಡೆ? ಗೈಸ್, ಮಧ್ಯಾಹ್ನದ ಫುಡ್ ಅನ್ನ ಸಾಂಬಾರ್ ತಿಂದ್ಬಿಟ್ಟು ಸಿಗೋಣ. ಗೈಸ್, ಊಟಕ್ಕೆ ಬಂದಿದ್ದೆ. 1 ಅವರ್ ರೆಸ್ಟ್ ಮಾಡಿ ಮತ್ತೆ ಸೈಡ್ ಹತ್ರ ಹೋಗ್ತಾ ಇದ್ವಿ. ನೋಡಿ, ಜನ ಕೆಲಸ ಮಾಡ್ತಾ ಇರ್ತಾರೆ. ಸಿಗೋಣ ಬನ್ನಿ. ಗೈಸ್, ಅದೇ ಹೇಳೋದ್ನಲ್ಲ ಬೆಳಿಗ್ಗೆ ಪಟ್ಟಿ ಮಾಡ್ತಾರಂತ, ಬಿಲ್ಡಿಂಗ್ ಹತ್ರ ಬಂದಿದ್ದೀನಿ. ನೋಡೋಣ ಏನು ಮಾಡ್ತಿದ್ದಾರೆ ಅಂತ. 2 ಡೇಸಲ್ಲಿ ಮುಗಿಸ್ತೀನಿ ಅಂತ ಹೇಳಿದರು. ಸೊ ನೋಡೋಣ ಬನ್ನಿ. ಪಟ್ಟಿ ಅಂದ್ರೆ ಇದೆ ಗೈಸ್, ಎಲ್ಲ ಪಟ್ಟಿ ಅಂತ. हो गया? ये फ्लोर हो गया ना? बाथरूम का भी हो गया ना? एक एक कोट हो गया ना? ಎಸ್, ಒಂದು ಕೋಟ್ ಪಟ್ಟಿ ಬಿಫೋರ್ ಇಂಟೀರಿಯರ್ಸ್ ಮಾಡೋಕ್ಕೆ ಮುಂಚೆ ಒಂದು ಕೋಟ್ ಪಟ್ಟಿ ಮಾಡಿಸಿದ್ದಾರೆ. ಓಕೆನಾ? ಪಟ್ಟಿ ಅಂದ್ರೆ ಏನಿಲ್ಲ, ಈ ಥರ ಸಿಮೆಂಟ್ ಫಿನಿಶ್ ಆಗಿರುತ್ತಲ್ಲ, ಇದು ರಫ್ ಟೈಲ್ಸ್ ಹಾಕೋಕ್ಕೆ. ಇದು ರಫ್ ಸಿಮೆಂಟ್ ಫಿನಿಶ್ಗೆ ವೈಟ್ ಕೋಟ್ ಪಟ್ಟಿ ಮಾಡ್ತಾರೆ. ಇದು ಪಟ್ಟಿ. अभी नीचे कब करेगा?
अभी करेंगे।
ಹಾಗಾಗಿ ಈ ಫ್ಲೋರ್ ಕಂಪ್ಲೀಟ್ ಆಗಿದೆ ನೀಟಾಗಿ. ನೆಕ್ಸ್ಟ್ ಗ್ರೌಂಡ್ ಫ್ಲೋರ್ ನಾಳೆ ಒಳಗಡೆ ಮುಗಿಸ್ತಾರೆ. ಮುಗಿಸಾದ್ಮೇಲೆ ಇನ್ನೊಂದು, ಇವಾಗ ಈ ಬಿಲ್ಡಿಂಗ್ ಇದೆಯಲ್ಲ, ಈ ಬಿಲ್ಡಿಂಗ್ ಪಕ್ಕದಲ್ಲಿ ಸೋಲಾರ್ ಕೆಲಸ. ಆ ಬಿಲ್ಡಿಂಗ್ ನಾವೇ ಮಾಡಿದ್ದು. ಈ ಬಿಲ್ಡಿಂಗ್ ಇದೆ ಸ್ವಲ್ಪ ಸಿಮೆಂಟ್ ಇದೆ ಅಂದ್ಬಿಟ್ಟು ಅಜ್ಜಿದಾರು ತೋರಿಸ್ತೀನಿ. ಫುಲ್ ಯಾವಾಗಲೂ ಬೈತಾ ಇರ್ತಾರೆ ಪೇಂಟ್ ಮಾಡಿಸ್ಕೊಂಡಿಲ್ಲ. ಇದಾದ್ಮೇಲೆ ಅಲ್ಲೇ ಬಿಟ್ಟು ಅಲ್ಲಿ ಪೇಂಟ್ ಮಾಡಿಸಿ, ಅದಾದಮೇಲೆ ಪಟ್ಟಿ ಹೆಂಗೆ ಮಾಡೋದು ತೋರಿಸ್ತೀನಿ ನೋಡಿ. ಇದೇ ರೀತಿ ಪಟ್ಟಿ ಬರುತ್ತೆ ಪ್ಲೇನ್ ಒಳಗೆ ಕರ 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 ಭಯ. ಈ ಥರ ಪ್ಲೇನ್ ಪ್ಲೇನ್ ಮಾಡಿರುತ್ತಲ್ಲ, ಪ್ಲೇನ್ ಒಳಗೆ ಪಟ್ಟಿ ಹಾಕ್ತಾರೆ, ಫಿಕ್ಸ್ ಮಾಡ್ಕೊಂಡಿರ್ತಾರೆ. ನೆಕ್ಸ್ಟ್ ಆ ಥರ ಈ ರೀತಿ ಕಾಣಿಸುತ್ತೆ ನೋಡಿ. ತುಂಬ ಕಷ್ಟ ಗೈಸ್. ಆ್ಯಂಡ್ ಆಲ್ಸೋ ನೀವು ನಿಮ್ಮ ಕನಸಿನ ಮನೆ ಕಟ್ಟಬೇಕಂತ ಯಾರಾದರೂ ಪ್ಲ್ಯಾನ್ ಮಾಡಿದರೆ ನಿಮ್ಗೆ ಗೊತ್ತಲ್ಲ, ಆ್ಯಸ್ ಯೂಶುವಲ್ RP builders ಇಂಟೀರಿಯರ್ಸ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ಸು ಸಹ ನಾವೇ ಮಾಡೋದ್ರಿಂದ ಯಾವ ತಲೆನೋವಿರಲ್ಲ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ಸ್ ಮಾಡ್ಕೊಡ್ತೀವಿ. 2D, SketchUp, 3D ಯಾವ ರೀತಿ ಬೇಕೋ ಆ ರೀತಿ ಮಾಡ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ಇಂಟೀರಿಯರ್ಸ್ ಆಗಲಿ ಕನ್ಸ್ಟ್ರಕ್ಷನ್ ಆಗಲಿ ಕೂತ್ಕೊಂಡು ಡಿಸಿಷನ್ ಮಾಡಿ ಡಿಸೈಡ್ ಮಾಡಿ ಮಾಡೋಣ guys. ಗೊತ್ತಲ್ಲ, ನಿಮ್ಮ ಎಲ್ಲೂ ಹೋಗಂಗಿಲ್ಲ ನಿಮಗೆ, ಒಂದು ಸ್ಟೆಪ್ ಎಲ್ಲ. ನಮ್ಮ RP builders interiors team ಬಂದರೆ ಪ್ರತಿಯೊಂದು ಅಲ್ಲೇ ಟಕ್ ಅಂತ ಆಗೋಗುತ್ತೆ. ಅದೇ ಗೈಸ್, ನೋಡೋಕೆ ಒಂಥರ ಇದ್ದರು ವಾಯ್ಸ್ ಒಂಥರ ಆಗ್ಬಿಟ್ಟೈತೆ. ಕೋಲ್ಡ್ ನೆಂದ್ಬಿಟ್ಟು ನೋಡಿ, ಮಳೆ ಅಂತೂ ನಿಲ್ಲಂಗೆ ಇಲ್ಲ, ಬರ್ತಾನೆ ಇದೆ. ಸೊ ಒಂಥರ ಹಿಂಗೆ ತಲೆ ಫುಲ್ ಭಾರ ಆಗ್ಬಿಟ್ಟೈತೆ. ಒಂಥರ ಮಕ್ಕಳು ಫ್ರೆಶ್ ಆಗಿ ಕಾಣಿಸ್ತಾ ಇಲ್ಲ, ಫುಲ್ ಸುಸ್ತು ಒಂಥರ ಹಿಂಸೆ ಆದಂಗೆ ಆಗ್ತಿದೆ. ಬಟ್ ಆಲ್ಸೋ ಕೆಲಸ ಬಿಡೋಂಗಿಲ್ವಲ್ಲ, ನಾವು ಒಂದು ದಿವಸ ಬರ್ದೇನೆ ಹೋದ್ರೂ ಸೈಡ್ಗಳಲ್ಲಿ ಕೆಲಸ ನೆಟ್ಟಾಗಿ ಆಗಲ್ಲ. ನೋಡಿ, ಬೆಳಿಗ್ಗೆ ನಾನು ಸ್ವಲ್ಪ ಲೇಟಾಗಿ ಬಂದು ಮೀನ್ಸ್ ಫೋನ್ ಮಾಡಿಲ್ಲ, ಬರ್ತಾನೆ ಇರಲಿಲ್ಲ ಇವತ್ತು. ಸೊ ನಾನು ಬಂದು ಕರೆಸಿ ಹುಡುಗರು ಬಿಟ್ಟು ಸೊ ಒಬ್ಬ civil engineer must and should means ಅವನು ಮಾಡೋ ಕೆಲಸದಲ್ಲಿ ಅವನ ಸೈಟಿಗೆ ಒಂದ್ಸಲ ದಿವ್ಸಕ್ಕೆ ಒಂದ್ಸಲ ವಿಸಿಟ್ ಮಾಡಲೇಬೇಕು. ಅವಾಗ ಮಾಡೋ ಕೆಲಸನೂ ನೀಟಾಗಿ ಬರುತ್ತೆ ಆ್ಯಂಡ್ ಸೈಟಲ್ಲೂ ಬೇಗ ಬೇಗ ಕೆಲಸ ಆಗುತ್ತೆ. ನಾವು ಹುಡುಗರು ಮಾಡ್ತಾರೆ ಬಿಡು ಅಂತ ಅಂದ್ಕೊಂಡ್ರೆ ಟ್ರಸ್ಟ್ ಮೀ, ಯಾವ ಕೆಲಸ ನಡೆಯಲ್ಲ. ಒಂದು ವಿಸಿಟ್ ಆದ್ರು ಪಡೆ ಬಂದು ಹಾಕಿ ಕರೆಕ್ಟಾಗಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಬೇಕು. ಇದು ಯಾರು ಎಲ್ಲರೂ ಮಾಡ್ತಾರೆ ಹೇಳೋ ಗೊತ್ತೇ, ಬಟ್ ನನ್ನ RP builders ಇಂಟೀರಿಯರ್ಸಲ್ಲಿ ನಾನದು ಕಂಪಲ್ಸರಿ. ನಂಗೆ ಹುಷಾರಿರಲಿ, ಇಲ್ದೇ ಇರಲಿ, ಮಳೆ ಬರಲಿ, ಏನೇ ಇದ್ರೂ ಒಂದು ವಿಸಿಟ್ ಕಂಪಲ್ಸರಿ ಇದ್ದೇ ಇರುತ್ತೆ. ಬರ್ತೀನಿ, ನೋಡ್ತೀನಿ, ಏನೋ ಐತಿದ್ರೆ ಎಲ್ಲ ಕರೆಕ್ಷನ್ ಮಾಡ್ತೀನಿ. ಇಲ್ಲಿ ನೋಡೋರಲ್ಲ, ಅಲ್ಲಿ ಇನ್ನೊಂದು ಸೈಡ್ಗೆ ಹೋಗಿತ್ತಲ್ಲ ಅಬ್ಬಿಗೆರೆ, ಆ ಸೈಡಲ್ಲಿ ಅಷ್ಟೇ ಕೋರ್ಸ್ ಇಡ್ತಿದ್ರು, ಕಾಲಮ್ ಬ್ಯಾಕ್ಸ್ ಹ್ಯಾಕಿಂಗ್ ಮಾಡಿರಲಿಲ್ಲ. ಅಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಎಲ್ಲರೂ ಫುಲ್ ಶೈ ಶೈ ಆಗ್ತಿತ್ತು, ನನಗೂ ಒಂಥರ ಆಗ್ತಿತ್ತು. ಸೊ ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟು ಸ್ವಲ್ಪ ಶೈನೆಸ್ ಹೋದ್ಮೇಲೆ ಎಲ್ಲರ ಹತ್ರ ಮಾತಾಡಿಸ್ತೀನಿ. ನಮ್ಮ ಮೀನ್ಸ್ ಕೆಲಸ ಮಾಡೋರು ಸಾಕು, ಫನ್ ಫನ್ನಿಯಾಗಿ ಮಾತಾಡ್ತಾರೆ. ಆ ಬೋಲ್ಡ್ನೆಸ್ಸೇ ಬೇರೆಯವ್ರು ಮಾತಾಡೋದು. ನನಗೊಂಥರ ಶೈ ಅವ್ರ ಮುಂದೆ ಕ್ಯಾಮ್ರಾ ತೋರ್ಸೋಕೆ, ಅದಕ್ಕೆ ತೋರಿಸ್ಲಿಲ್ಲ. ನೆಕ್ಸ್ಟ್ ಮುಂದಿನ ವೀಡಿಯೋಸಲ್ಲಿ, ಬರೋ ವೀಡಿಯೋಸಲ್ಲಿ 100% ತೋರಿಸ್ತೀನಿ. ಅವ್ರ ಸ್ಲ್ಯಾಂಗು ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅಲ್ಲೂ ಅಷ್ಟೇ ಹೋದೆ, ಒಂದು ಹಾಫ್ ಅನ್ ಅವರ್ ಒನ್ ಅವರಲ್ಲಿ ಇದ್ದೆ. ನಿಮ್ಮ ಮೀನ್ಸ್ ವೀಡಿಯೋ ಹಿಡೀಲಿಲ್ಲ. ಗೋಡೆ ಕಟ್ಟೋದೆಲ್ಲ ಸ್ವಲ್ಪ ರಾಂಗ್ ಇತ್ತೆಲ್ಲ ಕರೆಕ್ಷನ್ಸ್ ಮಾಡಿ, ಕಾಲಮ್ ಬಾಕ್ಸ್ ಎಲ್ಲ ಎಲ್ಲ ಕಳಿಸಿ, ಎಲ್ಲ ಸಾಲ್ವ್ ಮಾಡಿ ಬನ್ನಿ. ನೀವು ಅಷ್ಟೇ, ನೀವು ಕಟ್ಟೋ ಮನೆಗೆ ಒಂದು ದಿವ್ಸಕ್ಕೆ ಒಂದ್ಸಲ ವಿಸಿಟ್ ಮಾಡಿ, ಏನಾಗುತ್ತೆ ಅಂತ ನೀವು ನೋಡ್ಬೋದು. ಅರ್ಥ ಆಯ್ತಲ್ಲ? ಈ ಥರ ಪ್ಯಾಕೆಟಲ್ಲಿ ಇರೋದನ್ನೆಲ್ಲ ಗೈಸ್ ಆ ಥರ ಹಾಕಿ ಮಿಕ್ಸರಲ್ಲಿ ಹಾಕಿದ್ರೆ ಮಿಕ್ಸ್ ಮಾಡ್ತಾರೆ. ನೋಡಿ, ಪ್ಯಾಕೆಟಲ್ಲಿ ಮಿಕ್ಸ್ ಮಾಡಿ ಅದನ್ನು ಒಂದು ರೀತಿ ಪೇಸ್ಟ್ ಮಾಡ್ಕೊತಾರೆ. ಪೇಸ್ಟ್ ಮಾಡಿಕೊಂಡು ಗೋಡೆಗೆ ಹಚ್ಚೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರೇ ಹೇಳಿದ್ದು ಫುಲ್ ಅವಾಜ್ ಆಗ್ತಾರೆ ನಮಗೆ ಯಾವಾಗೇ ಬಂದ್ರು ಈ ಬಿಲ್ಡಿಂಗ್ ಓನರ್ ಅವರು. ಗೈಸ್, ಅಮರ್ನಾಥ್ ರೆಡ್ಡಿ ಬರ್ತೀನಿ ಅಂತ ಹೇಳ್ದ. ಇಲ್ಲೊಂಚೂರು ಕೆಲಸ ಇತ್ತು, ಇಲ್ಲಿ ಬಂದಿದ್ದೆ ನೋಡಿ. ಬಂದ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತಾರೆ ಗೈಸ್, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಕೆಲಸ ಮಾಡೋ ಹುಡುಗನ್ನ ಅಲ್ಬಾ ಇಲ್ಬಾ ಅಂತ ಕರೆದು ಡಿಸ್ಟರ್ಬ್ ಮಾಡ್ತಾರೆ. ನಾನು ಒಂದು ಬಿಲ್ಡಿಂಗ್ ರಿಲೇಟೆಡ್ ವಿಷಯಕ್ಕೋಸ್ಕರ ಹೋಗ್ತಿರೋದು, ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ. ಗಾಯ್ಸ್, ಪಾಪ ನಮ್ಮ ಅಮರ್ನಾಥ್ ರೆಡ್ಡಿ ಬೆಳಿಗ್ಗೆ ಫೋನ್ ಮಾಡಿದ್ದೇನೆ ಜಿಮ್ ಹೋಗಕ್ಕೆ. ಸಾರಿ, ನಾನು ಫೋನ್ ಮಾಡಿದೆ, ಅಮರ್ನಾಥ್ ರೆಡ್ಡಿ ಫೋನ್ ಮಾಡಿ ಬೆಳಿಗ್ಗೆ 5:30ಗೆ ಫೋನ್ ಮಾಡಿದ್ದೀನಿ.
ಲೇ ಲೇ, ನಿಜ ಹೇಳೋ, ನಿಜ ಹೇಳೋ. ಥೂ, ನಾಚಿಕೆ ಆಗ್ಬೇಕು. 5:30ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಿದೆ, ಇವಾಗ ನಾಟಕ ಹೊಡಿತಾವಳೆ.
ಗಾಯ್ಸ್, ಬೆಳಿಗ್ಗೆ 5:30ಗೆ ಫೋನ್ ಮಾಡಿದ್ದಾನೆ ಜಿಮ್ ಹೋಗೋಣ ಬಾ ಅಂತ. ಯಾಕೋ ಎದಳಕ್ಕೆ ಆಗಲ್ಲ, ಎಷ್ಟೇ ಇದ್ರೆ ಆಗಲ್ಲ. 7:30 8 ಗಂಟೆ ತನಕ ಎಷ್ಟೇ ಟ್ರೈ ಮಾಡಿ ಎದಳಕ್ಕೆ ಆಗಲ್ಲ ಗೈಸ್. ವಾರ ಗಾಯ್ಸ್, ಹೋಗ್ತಾ ಇದೀವಿ ರೋಡು. ಒಂದು ಟೈಮಲ್ಲಿ ಫುಲ್ ಕಾಡ್ ಕಾಡಿದಂಗಿತ್ತು. ಬಟ್ ವಿಡಿಯೋ ಬಂದು ಹೆಂಗ ಮಾಡಿದಾರೆ ಅಂದ್ರೆ ಲೇಔಟ್ನ, ಯಪ್ಪಪ್ಪಪ್ಪ ದೇವ್ರೆ. ಇಲ್ಲೆಲ್ಲ ಶಿಷ್ಯ ಹೆಂಗಿತ್ತು ಫಸ್ಟ್ ಒಂದು ಟೈಮಲ್ಲಿ, ನಡೆಯೋಕ್ ಬರಕಾಯ್ತಿತ್ತ?
ಏ, ಒಂದ್ ಮನುಷ್ಯನ್ ನಡ್ಕೊಂಡು ಹೋಗ್ತಿರ್ಲಿಲ್ಲ ಇಲ್ಲಿ.
ನಮ್ಮ ಬಿಲ್ಡಿಂಗ್ ಇದ್ರೆ ಈ ಲೇಔಟ್ ಹಿಂದ್ಗಡೆ ಇರೋದು. ಇಲ್ಲೆಲ್ಲ ಫಸ್ಟ್ ಯಾ ನಾಯಿ ನನ್ನ ಮಕ್ಳು ಯಾ ನಾಯಿನೂ ಇರ್ತಿರ್ಲಿಲ್ಲ. ಬಟ್ ವಿಡಿಯೋ ಆದ ತಕ್ಷಣ ಗೈಸ್, ಕಸಿಪು ರೋಡ್ ಇದು ನೋಡಿ. ಫಸ್ಟ್ ಈ ಕಸಿಪೋಗೆ ಬರೋರಿಗೆಲ್ಲ ಗೊತ್ತಿರುತ್ತೆ ರೋಡ್ ಹೆಂಗಿತ್ತು ಅಂತ. ಬಟ್ ಹೆಂಗ್ ಆಗೋಗಿದೆ ನೋಡಿ, ಎಷ್ಟು ದೊಡ್ಡದು ಮಾಡ್ಬಿಟ್ಟವ್ರು. ಫಸ್ಟ್ ಎಷ್ಟು ಇಲ್ಲಿ ತನಕ ಇತ್ತು ಕಸಿಪು ಶಿಷ್ಯ, ಇವಾಗ ಸಕ್ಕ ದೊಡ್ಡದು ಮಾಡ್ಬಿಟ್ಟವ್ರು.
8 ಫೀಟ್ ರೋಡ್ ಆಗಿದಪ್ಪ.
ಗೈಸ್, ಹೋಗಿದ್ ಕೆಲಸ ಆಯ್ತು. ಅದೇನಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಅದೊಂದು ತುಂಬ ಯೂಸ್ಫುಲ್ ವಿಡಿಯೋ. ಅಲ್ಲಿ ಹೋಗಿದ್ದೀನ ನೆಕ್ಸ್ಟ್ ಈ ವಿಡಿಯೋ ಆದ್ರೆ ಆ ವಿಡಿಯೋ ಹಾಕ್ತೀನಿ ನೋಡಿ, ತುಂಬ ಖುಷಿ ಆಗುತ್ತೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು DMs ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಏನು ವಿಡಿಯೋ ಅಂತ. ಗೈಸ್, ಆನ್ the way ಹೋಗ್ತಿದ್ವಿ, ಒಂದು ಟೀ ಬ್ರೇಕ್ ಮೀನ್ಸ್ ಒಂದು ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಬ್ರೇಕ್ ಹಾಕಿದ್ದೀವಿ. ಮೀನ್ಸ್ ಅದೇ ಮೀನ್ಸ್ ಹೋಗ್ತಿದ್ವಿ ಆನ್ the ವೇಲೆ. ಗಾಯ್ಸ್, ಟೀ ಬಂದಿದೆ, ಅಮ್ಮವರು ಕುಡಿತಾವ್, ನಾನು ಕುಡಿತೀನಿ. ಕುಡಿದು ಟೇಸ್ಟ್ ಹೇಳ್ತೀನಿ ಹೇಗಿದೆ. ಕೇರಳ ಸ್ಟೈಲ್ ಟೀ ಅಲ್ಲ, ಓಕೆ ಓಕೆ, ನನಗೆ ಇಷ್ಟ ಆಗಲ್ಲ ಅದು, ಬಟ್ ಆಲ್ಸೋ
ಚೆನ್ನಾಗಿದೆ ಟೀ.
ನಮ್ಮ Tuntata ಗ್ಯಾಂಗ್ ದೊಡ್ಡ ಅಭಿಮಾನಿ ಇವನು ನೋಡಿ. ಏನೇ ಇದ್ರೂ ನಮ್ಮ ವೀಡಿಯೋಸ್ ಮಿಸ್ ಮಾಡ್ತಾರೆ. ನೀವು ಅಷ್ಟೇ, ಯಾರ್ಯಾರು ವ್ಲಾಗ್ಸ್ನ ಅದನ್ನು ಸ್ಕ್ರೀನ್ಶಾಟ್ ನನ್ನ ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡಿ, ನಾನು ಅವ್ರನ್ನ ಎಲ್ಲರೂ ಪ್ರತಿಯೊಬ್ಬರನ್ನು ರೀಮೆನ್ಷನ್ ಮಾಡ್ಕೊಳ್ತೀನಿ ಇನ್ಸ್ಟಾಗ್ರಾಮ್. ಅಮರ್ಗೇನೋ ಪೌಚ್ ಬೇಕಂತೆ, ಸೊ ಅವನಿಗೆ ನನ್ನ ಹತ್ರ ಇರೋ ಒಂದು ಪೌಚನ್ನು ದಾನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನೇ ದಾನ ಮಾಡ್ತೀನಿ ಗೈಸ್. ನೋಡಿ ಅಮರು ತಗೊಳ ಹೊಸ ಪೌಚ್ ಗೈಸ್, ನಿನ್ನೆ ತಗೊಂಡಿದ್ದು, ಮಧು ಇದ್ನಲ್ಲ ಅವ್ನು ಕೊಟ್ಟಿದ್ದು ಹೊಸ ಪೌಚ್.
ಹಾಯ್ ಬ್ರೋ.
ನಿಜ ಹೊಸದ ಇಲ್ವಾ ಇದು?
ಹೌದು ಸರ್,
ದೇವಡ ಹೊಸ ಗೈಸ್. ಬೇರೆ ಒಂದು 5 ನಿಮಿಷ ಅಷ್ಟೇ ಫೋನ್ ಜಾರತೆ ಅಂದ್ಬಿಟ್ಟು ಬಿಚ್ಬಿಟ್ಟಿದ್ದೆ. ಸೊ ಕೊಡ್ತಾ ಇದ್ದೀವಿ, ಯಾಕೋತವ್ನೆ.
Thank you. ಒಳ್ಳೆ ಹೆಂಡತಿ ಸಿಗಲಿ.
Thank you thank you guys. ವಿಷಯ ಎಲ್ಲ ಹೋಗಿದ್ದೆ, ಮಧ್ಯ ಮನಸ್ಸು ಕರ್ಕೊಂಡು ಬಂದೋಗ್ಬಿಟ್ಟೆ. ನಮ್ಮ ಅಮ್ಮ ಟ್ರ್ಯಾಕ್ಟರ್ ಸುಗಿತಾ ನೋಡಿ ಇವಾಗ. ಚಿಕನ್ ಸಾಂಬಾರು ಅನ್ನ ಸಕ್ಕ ಟೇಸ್ಟ್ ಆಗಿದೆ, ಟೇಸ್ಟಿ ಟೇಸ್ಟಿಯಾಗಿದೆ. ಗಾಯ್ಸ್, ಇವತ್ತು ಫಸ್ಟ್ ಡೇ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಯಾಕಂದರೆ ಯಾವತ್ತೂ ಅಷ್ಟೇ ರೋಡಲ್ಲೆಲ್ಲ ವೀಡಿಯೋ ತೋರಿಸ್ಬಿಟ್ಟು ಯಾವತ್ತೂ ಮಾಡಿರಲಿಲ್ಲ. ಸೈಟ್ಗಳಂತೂ ಸೈಟ್ ಹತ್ರ ಫಸ್ಟ್ ವೀಡಿಯೋಸ್ ಮಾಡ್ತಿದ್ದೆ, ಬಟ್ ಈ ರೀತಿ ಯಾವತ್ತೂ ಮಾಡಿಲ್ಲ. ಇದು ನನ್ನ ಲೈಫ್ನಲ್ಲಿ ನನ್ನ ಲೈಫಿನ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಒಂಥರ ಭಾಳ ಶೈಶಯ ಆಗುತ್ತೆ, ಭಾಳ ಆದರೂ ಭಾಳ ಕಷ್ಟ. ಬಟ್ ಆಲ್ಸೋ ತೊಗೊಂಡಿದ್ದೀನಿ 30 ಡೇಸ್ ಚಾಲೆಂಜ್ ಮಾಡೋಣ ಅಂತ. ಆದರೆ ಗೈಸ್ ಭಾಳ ಕಷ್ಟ. ಒಂದು ವ್ಲಾಗ್ ಮಾಡೋದಿದೆಯಲ್ಲ, ಆ ವ್ಲಾಗ್ ಮಾಡಿ ನಂತರ ಎಡಿಟ್ ಮಾಡಿ ಅದನ್ನು ಪೋಸ್ಟ್ ಮಾಡಿ, ಸೀರಿಯಸ್ಲಿ ಭಾಳ ಕಷ್ಟ ಗುರು. ನಾನು ಅಂದ್ಕೊಂಡಿದ್ದೀರ ತುಂಬ ಜನ, ನಾನು ಅಂದ್ಕೊಂಡಿದ್ದೆ ಏ ಬಿಡು ಏನು ಹಿಂಗೆ ಇಟ್ಕೊಂಡ್ ಮಾಡ್ಬಿಡ್ತಾರೆ, ಹಿಂಗೆ ಹಾಕ್ಬಿಡ್ತಾರೆ ದುಡ್ಡು ಅಂತ. ದುಡ್ಡುಕ್ಕಿಂತ ನಾವು ಸ್ಟಾರ್ಟಿಂಗ್ ಮಾಡ್ತೀವಿ, ಸ್ಟ್ರಗಲ್ ಡೇಸ್ ಇರುತ್ತಲ್ಲ, ದಿವಸ ಎದ್ದೇಳು ವೀಡಿಯೋ ಮಾಡು, ಭಾಳ ಕಷ್ಟ. ಸೀರಿಯಸ್ ಆಗಿ ಡೈಲಿ ವ್ಲಾಗರ್ಸ್ ಯಾರೋ ಇದ್ರೋ ಸೀರಿಯಸ್ ಆಗಿ ಗ್ರೇಟ್ ನೀವೆಲ್ಲ. ಆ್ಯಂಡ್ ಆಲ್ಸೋ ಚೆನ್ನಾಗಿ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು. 30 ಡೇಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, 100% ಮಾಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ ಆ ಚಾಲೆಂಜು. ಆ್ಯಂಡ್ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ನನಗೆ. ಚೆನ್ನಾಗಿಲ್ಲ ಅಂದ್ರೂ ಹೇಳಿ, ಚೆನ್ನಾಗಿದ್ದರೂ ಹೇಳಿ, ದಯವಿಟ್ಟು ಸಪೋರ್ಟ್ ಮಾಡಿ. And thank you for watching Tuntatagang YouTube channel, guys. Love you all. Bye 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 bye.